ಸಹಕಾರಿ ಸಂಘದ ಕಾರ್ಯನಿರ್ವಹಣಾಧಿಕಾರಿ ಸೇವೆ ಸಲ್ಲಿಸಿ ವಯೋ ನಿವೃತ್ತಿ ಹೊಂದಿರುವ ಮಣಿನಾಲ್ಕೂರು ಸಹಕಾರಿ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸುಧಾಕರ್ ಶೆಟ್ಟಿ, ಕಜೆಕಾರು ಸಹಕಾರಿ ಸಂಘದ ಕಾರ್ಯನಿರ್ವಹಣಾಧಿಕಾರಿ ಸರಸ್ವತಿ, ಇಡ್ಕಿದು ಸಹಕಾರಿ ಸಂಘದ ಕಾರ್ಯನಿರ್ವಹಣಾಧಿಕಾರಿ ಈಶ್ವರ ನಾಯ್ಕ ಅವರಿಗೆ ಗೌರವ ಅಭಿನಂದನಾ ಕಾರ್ಯಕ್ರಮ ಬಂಟ್ವಾಳ ತಾಲೂಕು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಒಕ್ಕೂಟದ ವತಿಯಿಂದ ಜಿಲ್ಲಾ ಕೇಂದ್ರ ಬ್ಯಾಂಕ್ ಬಿಸಿರೋಡು ಶಾಖೆ ಇಲ್ಲಿನ ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ನ ನಿರ್ದೇಶಕ ಟಿ ರಾಜಾರಾಮ್ ಭಟ್ ಮಾತನಾಡಿ, ವಿಭಿನ್ನವಾದ ಸಹಕಾರಿ ಸಂಘಕ್ಕೆ ಜಿಲ್ಲೆಯಲ್ಲಿ ವಿಶಿಷ್ಟವಾದ ಹೆಸರಿದೆ ಎಂದು ಅವರು ಹೇಳಿದರು. ಸಹಕಾರಿ ಸಂಘಗಳು ಮಾಡಿದ ಪ್ರಾಮಾಣಿಕ ಸೇವೆ ಹಾಗೂ ಸಾಧನೆಗಳಿಂದಾಗಿ ಪ್ರಸಿದ್ಧಿ ಪಡೆದಿದೆ. ನಗುಮೊಗದ ಸೇವೆಯ ಜೊತೆಗೆ ಪಾರದರ್ಶಕತೆಯನ್ನ ಕಾಯ್ದುಕೊಂಡು ನೀಡಿದ ಸೇವೆಯಿಂದಾಗಿ ಸಹಕಾರಿ ಸಂಘಗಳು ವೇಗವಾಗಿ ಬೆಳೆಯತೊಡಗಿತು ಎಂದರು.
ಅವರು ಎದುರಿಸಿದಂತಹ ಕಷ್ಟ ಸುಖಗಳನ್ನ ಇಲ್ಲಿ ಸಭೆಯಲ್ಲಿ ಹಂಚಿಕೊಂಡ್ರು.
ನಿಮ್ಮಲ್ಲಿ ಎರಡು ಸಭೆಗೆ ಮಾತ್ರ ಬಂದಿದ್ದು. ನಾನು ನಾನ್ನೂರ ಅರವತ್ತೆಂಟು ಸಹ ಸ್ವಸಹಾಯ ಸಂಘ ಸಭೆಗೆ ಹಾಜರಾಗಿದ್ದೆ. ಅದೊಂದು ಚಳವಳಿ. ಆದರೆ ಒಂದು ಚಳವಳಿ ತಪ್ಪು ಕೈಗೆ ಹೋದಾಗ ಏನಾಗ್ತದೆ ಅಂತ ಅನ್ನೋದಕ್ಕೆ ಬಾಂಗ್ಲಾದೇಶದ ಪ್ರಧಾನಿ ಸಾಕ್ಷಿ ಹೇಳ್ತಾರೆ. ಹುಟ್ಟಿದವನು ಮೂರು ಜನ ಹೋಗಿದ್ದು, ಜೊತೆಗೆ ಹೋಗಿದ್ದು. ನನಗೆ ಅನಿಸ್ತು, ನಾನು ಇಲ್ಲಿಗೆ ಬರಬೇಕಾಗಿತ್ತ? ಪಂಚಮುಖಿಯ ಕೆಲಸ ಮಾಡುವಂಥ ಸಹಕಾರ ಸಂಘದ ಮಧ್ಯೆ ಸಹಕಾರ ಇರುವಂಥ ನಾನು ಇಲ್ಲಿಗೆ ಬರಬೇಕಾಗಿತ್ತ ಅಂತ ನನಗೆ ಒಮ್ಮೆ ಪ್ರಶ್ನೆ ನನ್ನಲ್ಲಿ ಮೂಡಿತು. ಮೂರು ಚಕ್ರವನ್ನು ಅವರು ನಾಲ್ಕು ಚಕ್ರಕ್ಕೆ ತಗೊಂಡೋದ್ರು ನಾಯಕರು ಅಲ್ಲ, ಪಂಚಮುಖಿಯಾದ ಸಹಕಾರ ಸಂಘ.